ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವೈಷ್ಣವ ಸದಾಚಾರ ತಿಲಕ ಧರಿಸುವ ಬಗ್ಗೆ. ತಿಲಕವು ಭಗವಂತನ ಎರಡು ಪಾದಗಳು ಮತ್ತು ತುಳಸಿ ದೇವಿಯನ್ನು ಪ್ರತಿನಿಧಿಸುತ್ತದೆ. ತಿಲಕವನ್ನು ಊರ್ಧ್ವಕುಂಡ ಎಂದು ಕರೆಯುತ್ತಾರೆ. ತಿಲಕವನ್ನು ದೇಹದ 12 ಭಾಗಗಳಿಗೆ ಹಚ್ಚಿಕೊಳ್ಳಬೇಕು. ತಿಲಕವನ್ನು ಹಚ್ಚಿಕೊಳ್ಳುವುದರಿಂದ ಆಧ್ಯಾತ್ಮಿಕ ಮುನ್ನಡೆಯನ್ನು ಸುಲಭವಾಗಿ ಸಾಧಿಸಬಹುದು. ತಿಲಕವನ್ನು ಹಚ್ಚಿಕೊಳ್ಳುವುದರಿಂದ ಭಗವಂತನಿಗೆ ತುಂಬ ಸಂತೋಷವಾಗುತ್ತದೆ. ಅವನ ದೇಹವು ಸಂಪೂರ್ಣವಾಗಿ ಭಗವಂತನ ಸೇವೆಯಲ್ಲಿ ಇರುತ್ತದೆ. ಬ್ರಹ್ಮಾಂಡ ಪುರಾಣದಲ್ಲಿ ಹೇಳಿದ್ದಾರೆ, ಯಾವ ಭಕ್ತನು ತಿಲಕವನ್ನು ತುಂಬ ಎಚ್ಚರಿಕೆಯಿಂದ ಇರುತ್ತಾನೋ ಅವನು ಸದಾ ಭಗವಂತನ ಸನ್ನಿಧಿಯಲ್ಲಿ ಇರುತ್ತಾನೆ. ಗೋಪಿ ಚಂದನವನ್ನು ಕೈಯಲ್ಲಿ ಹಾಕಿ ಇಟ್ಟುಕೊಂಡಾಗ ವ್ಯರ್ಥ ಮಾಡಬಾರದು, ಏಕೆಂದರೆ ಅದು ತುಂಬ ಅತ್ಯಮೂಲ್ಯವಾದದ್ದು. ಹಾಗೂ ಏನಾದರೂ ನೆಲದ ಮೇಲೆ ಬಿದ್ದರೆ ಕೂಡಲೇ ಆ ಜಾಗವನ್ನು ಸ್ವಚ್ಛಗೊಳಿಸಬೇಕು. ಈ ಎರಡು ತೊದಲು ನುಡಿಗಳನ್ನು ಕೃಷ್ಣನ ಪಾದಗಳಿಗೆ ಸಮರ್ಪಿಸಿ. ಹರೇ ಕೃಷ್ಣ.